ಸ್ವಾಮಿ ವಿವೇಕಾನಂದರು ಜನವರಿ 12ನೇ ತಾರೀಕು 1863ನೇ ಇಸ್ವಿಯಲ್ಲಿ ಜನಿಸಿದರು. ಇವರು ಭಾರತ ಮಾತೆಯ ಹೆಮ್ಮೆಯ ಪುತ್ರನೂ ಹೌದು, ಭಾರತೀಯರಿಗೆ ದೊರೆತ ಅನರ್ಘ್ಯ ರತ್ನವೂ ಹೌದು. ಇವರು ಭಾರತದ ಯುವ ಪೀಳಿಗೆಗೆ ಒಂದು ದಾರಿದೀಪವೆಂದೇ ಹೇಳಬಹುದು. ಇವರು ಶ್ರೀ ರಾಮಕೃಷ್ಣ ಪರಮಹಂಸರ ಶಿಷ್ಯರಾಗಿದ್ದರು. ಇವರು ಆ ತಾಯಿ ಶಾರದಾದೇವಿಯನ್ನು, ಶ್ರೀ ರಾಮಕೃಷ್ಣ ಪರಮಹಂಸರನ್ನು ಸೇವಿಸಿ ಅವರಿಂದ ಜ್ಞಾನವನ್ನು ಪಡೆದು ಆ ಜ್ಞಾನವನ್ನು ಜಗತ್ತಿಗೆ ಹಂಚಿದ್ದಾರೆ. ಇವರು ಎಲ್ಲ ಕಾಲಕ್ಕೂ ಸರ್ವರಿಗೂ ಒಂದು ಚೇತನ. ಇವರ ವಾಣಿ ಉಪನಿಷತ್ತಿನ ವಾಣಿಯಾಗಿದೆ. ಹಾಗಾಗಿ ಇದು ಚಿರ ನೂತನವಾಗಿರುತ್ತದೆ, ಎಲ್ಲರಿಗೂ ಮಾರ್ಗದರ್ಶಕವಾಗಿರುತ್ತದೆ. ಇಂತಹ ಸ್ವಾಮಿ ವಿವೇಕಾನಂದರ ಜನ್ಮದಿನವನ್ನು ಭಾರತ ಸರ್ಕಾರ ನ್ಯಾಷನಲ್ ಯೂತ್ ಡೇ, ರಾಷ್ಟ್ರೀಯ ಯುವ ದಿವಸವಾಗಿ ನಡೆಸುತ್ತದೆ. ಈ ನ್ಯಾಷನಲ್ ಯೂತ್ ಡೇ, ರಾಷ್ಟ್ರೀಯ ಯುವ ದಿನದ ಸುದಿನದಂದು ಸ್ವಾಮಿ ವಿವೇಕಾನಂದರಿಗೊಂದು ನುಡಿ ನಮನ. ನಿರ್ಮಲ ಹೃದಯದ ಶ್ರೀ ವಿವೇಕಾನಂದ, ನಿಮ್ಮಯ ಪ್ರವಚನಗಳ ಕೇಳುವುದೇ ಕರ್ಣಾನಂದ. ನಿಮ್ಮಯ ತತ್ವಗಳು ನೀಡಬಲ್ಲದು ಚಿದಾನಂದ, ಅಳವಡಿಸಿ ನಡೆದರೆ ಬದುಕಲಿ ಪರಮಾನಂದ. ರಾಮಕೃಷ್ಣರಿಗೆ ದೊರೆತ ಅನರ್ಘ್ಯಮೂರ್ತಿ, ಉಪನಿಷತ್ತಿನ ತತ್ವಗಳ ಸಾರಿದ ಭಗವಂತನ ಸಾರಥಿ. ನೀವು ಯುವಕರಿಗೆ ಸದಾ ಪ್ರೇರಣಾ ಶಕ್ತಿ, ಸೋತವಗೆ ಚೈತನ್ಯ ತುಂಬೋ ಮಾತೇ ನಮಗೆ ಸ್ಫೂರ್ತಿ. ಭಾರತ ಮಾತೆಯ ಹೆಮ್ಮೆಯ ಪುತ್ರ, ಆಧ್ಯಾತ್ಮದ ಸುದೆ ಉಣಿಸಿದ ಜಗದ ಮಿತ್ರ. ನೀಡಿರುವಿರಿ ಆತ್ಮನ ದರ್ಶಿಸಲು ಅನೇಕ ಸೂತ್ರ, ನಿಮ್ಮ ದಾರಿದೀಪದಿ ನಡೆಯಲು ಆಶೀರ್ವದಿಸಿ ನರೇಂದ್ರ. ನಿಮ್ಮ ದಾರಿದೀಪದಿ ನಡೆಯಲು ಆಶೀರ್ವದಿಸಿ ನರೇಂದ್ರ.